Gulbarga Bar Association Kalaburagi High Court unit uh, for year election two thousand twenty-five and twenty-seven, presidential candidate, president candidate uh, S V Pasar is elected uh, and Vice President High Court unit Anant Jagirdar elected, General Secretary Gaurish Kashampur is elected and Joint Secretary Srimati Rekha Patil unanimously elected and Treasurer Manjunath Kinni elected, E C member uh, Srimati Vijaya Patil unanimously elected and E C member uh, Sri Sangolli Naganna Mama elected and another E C member Santosh Kumar Ningappa Kembavi is elected. And declare the these all candidates elected. Thank you, sir. I am the returning officer, High Court unit, Mantesh S. Mandewal.
Sir, Gulbarga ವಕೀಲರ ಸಂಘ ಕಲಬುರಗಿ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳನೇ ಸಾಲಿನ ಚುನಾವಣೆ ನಿನ್ನೆ ಜಿಲ್ಲಾ ಘಟಕ ಮತ್ತು ಹೈಕೋರ್ಟ್ ಘಟಕಕ್ಕೆ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಶ್ರೀ ಎಸ್ ವಿ ಪಸಾರ್ ಅವರು ಸಂಘದ ಅಧ್ಯಕ್ಷರಾಗಿ ಮತ್ತು ಅನಂತ್ ಜಾಗೀರ್ದಾರ್ ಅವರು ಸಂಘದ ಉಪಾಧ್ಯಕ್ಷರಾಗಿ ಹೈಕೋರ್ಟ್ ಘ- ಘಟಕಕ್ಕೆ, ನಾನು ಗೌರೀಶ್ ಖಾಶಂಪೂರ್ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಘಟಕಕ್ಕೆ, ಇನ್ನು ಜಿಲ್ಲಾ ಘಟಕಕ್ಕೆ ಉಪಾಧ್ಯಕ್ಷರಾಗಿ ಭೀಮಾಶಂಕರ್ ಅವರು ಮತ್ತು ಆರತಿ ಮೇಡಮ್ ಅವರು, ಅದೇ ರೀತಿ ಸಿದ್ದು ಆಡಿಯವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಾರೆ. ಸೌಹಾರ್ದತವಾದಂಥ ಚುನಾವಣೆ ಒಂದು, ಆ ಚುನಾವಣೆ ಅದ್ಭುತವಾಗಿ ನಡೆದಿದೆ. ಅಭೂತಪೂರ್ವಕವಾಗಿ ಜಯ ಸಾಧಿಸಿದಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ಸಂಘದ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಸಂಘದ ಚುನಾವಣೆಯಲ್ಲಿ ನಾನು ಎಸ್ ವಿ ಪ್ರಸಾದ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ನನ್ನ ಗುಲ್ಬರ್ಗ ವಕೀಲರ ಸಂಘದ ಎಲ್ಲ ಸದಸ್ಯರು ಬಹುಮತದಿಂದ, ಪ್ರಚಂಡ ಬಹುಮತದಿಂದ ಆರಿಸಿ ತಂದಿದ್ದಕ್ಕಾಗಿ ನಾನು ಅವರಿಗೆ, ನನ್ನ ಹಿರಿಯ ನ್ಯಾಯವಾದಿಗಳು ಹಾಗೂ ಕಿರಿಯ ನ್ಯಾಯವಾದಿಗಳು, ಮಹಿಳಾ ನ್ಯಾಯವಾದಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇನ್ನು ಚಾರ್ಜ್ ಯಾವುದೇ ತೊಗೊಂಡಿಲ್ಲ. ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳನ್ನಪ್ಪ ಅಂದ್ರೆ ನಾವು ಸಂಘದಲ್ಲಿ ಡಿಸ್ಕಸ್ ಮಾಡಿ, ಹೈಕೋರ್ಟ್ ಬೆಂಚ್ ಇರ್ಬೋದು, ಜಿಲ್ಲಾ ಘಟಕ ಇರ್ಬೋದು, ಎಲ್ಲ ಬಾಡಿ ಮೆಂಬರ್ಗಳು ಡಿಸೈಡ್ ಮಾಡಿ ಯಾವ ರೀತಿ ನಾವು ಏನಪ್ಪ ಅಂದ್ರೆ ಅಭಿವೃದ್ಧಿ ಕಾರ್ಯಗಳು ಮಾಡೋಕೆ ಹಂತ ಹಂತವಾಗಿ ಏನಪ್ಪ ಅಂದ್ರೆ ನಾವು ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತೇವೆ.
ಈಗಾಗಲೇ ಜಿಲ್ಲಾ ಘಟಕ ಇರ್ಬೋದು ಅಥವಾ ಹೈಕೋರ್ಟ್ ಘಟಕ ಇರ್ಬೋದು, ಯಾವುದೇ ಕಾರ್ಯಗಳು ಹಿಂದಿನ ಏನು ಅಭಿವೃದ್ಧಿ ಕಾರ್ಯಗಳಲ್ಲಿ ಕುಂಠಿತವಾಗಿರ್ತವೆ, ಅವೇನಪ್ಪ ಮುಂದುವರಿಸಿಕೊಂಡು ನಾವೇನಪ್ಪ ಅಭಿವೃದ್ಧಿ ಕಾರ್ಯ ಏನಪ್ಪ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
Thanks sir.
ಈಗಾಗಲೇ ನಾವು ಚುನಾವಣೆಯಲ್ಲಿ ನಮಗೆ ಹೇಳಿದ್ವಿ ಸರ್, ನೂರ ಇಪ್ಪತ್ತಾರು ಮತಗಳಿದ್ದು ಅದರಲ್ಲಿ ನನಗೇನಪ್ಪ ಅಂದ್ರೆ ಮುನ್ನೂರ ಎಪ್ಪತ್ತೈದು ಮತಗಳ ಅಂತರದಿಂದ ಬಹುಮತ ಸ್ಪಷ್ಟ ಬಹುಮತದಿಂದ ನನ್ನ ಜನರು ಆಶೀರ್ವಾದ ಮಾಡಿದ್ದಾರೆ, ನಮ್ಮ ವಕೀಲರು ಆಶೀರ್ವಾದ ಮಾಡಿದ್ದಾರೆ. ಅವರಿಗೂ ನಾನು ಹಿರಿಯ ವಕೀಲರಿಗೂ ಹಾಗೂ ಕಿರಿಯ ವಕೀಲರಿಗೂ ಹಾಗೂ ಮಹಿಳಾ ವಕೀಲರಿಗೂ ಹಾಗೂ ನನ್ನ ಜೊತೆಗೆ ಭಾಳಷ್ಟು ಜನ ನಮ್ಮ ವಕೀಲ ಬಾಂಧವರು ನಮ್ಮ ಆಫೀಸಾಗಿರ್ಬೋದು, ನನ್ನ ಜೊತೆ ಏನಪ್ಪ ಅಂತಂದ್ರೆ ಎಲ್ಲ ವಕೀಲ ಮಿತ್ರರು ಪ್ರಾಮಾಣಿಕವಾಗಿ ಹಗಲಿರುಳು ದುಡಿದು ಸುಮಾರು ಒಂದೂವರೆ ತಿಂಗಳು ನನ್ನ ಜೊತೆ ನನ್ನ ಗೆಲುವಿಗಾಗಿ ಪರಿಶ್ರಮ ಕೊಟ್ಟಿದ್ದಾರೆ. ಅವರಿಗೂ ನಾನು ಏನಪ್ಪ ಅಂದ್ರೆ ಇದೇ ಸಮಯದಲ್ಲಿ ವಿಶೇಷವಾಗಿ ನಾನು ಕಡಾಳೆ ಸರ್ಗೂ ಹೇಳಪ್ಪ ಅಂದರೆ ನನ್ನ ಎಲೆಕ್ಷನ್ನೇ ಫಸ್ಟ್ ಅವ್ರು ನನಗೆ ನಿಂದ್ರಕೇಶಿಂದ ನನಗೆ ಅವರು ಒಂದು ಪ್ರಪೋಸಲ್ ಮಾಡಿದ್ರು. ನಾವು ಒಲ್ಲಂದ್ರೆ ಏನಪ್ಪ ನಮ್ಮ ಎಲ್ಲ ಮಿತ್ರರು ಹಾಗೂ ಕಡಾಳೆಯವ್ರ ನೇತೃತ್ವದಲ್ಲಿ ನಮ್ಮ ಒಟ್ಟು ನೀವು ನಿಂದಿರಬೇಕಂತ ಕಿಶಿಂದ ನಮಗೆ ಒಂದು ಒತ್ತಾಯಪೂರ್ವಕ ಮಾಡಿದಾಗ ಅದೇ ಒತ್ತಾಯಪೂರ್ವಕ ನಾನು ಎಲೆಕ್ಷನ್ ನಿಂತೆ. ಆಗ ನಾನು ಎಲ್ಲ ವಕೀಲ ಬಂದವರು ನನಗೆ ಆಶೀರ್ವಾದ ಮಾಡಿ ಗೆಲುವು ಸಾಧಿಸಿದ್ದಾರೆ. ನಾನು ಮುಂದೆ ಏನಪ್ಪ ಅಂದ್ರೆ ಒಳ್ಳೆಯ ಕೆಲಸ ಏನಪ್ಪ ಅಂದ್ರೆ ಪ್ರಾಮಾಣಿಕವಾಗಿ ಎರಡು ವರ್ಷಗಳ ಈ ನಮ್ಮ ಜಿಲ್ಲಾ ಘಟಕ ಇರ್ಬೋದು, ಹೈಕೋರ್ಟ್ ಅಭಿವೃದ್ಧಿ ಕಾರ್ಯ ಮಾಡೋ ಸಲುವಾಗಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ತಮ್ಮಲ್ಲಿ.